ತುಂಬ ಸಿಂಪಲ್ ಆಗಿ ಹೇಗೆ ನಾವು ನಮ್ಮ ನಿದ್ದೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು, ನಿದ್ದೆ ಚೆನ್ನಾಗಿ ಬರೋ ಥರ ನೋಡ್ಕೊಳ್ಬೋದು, ಮತ್ತು ರಾತ್ರಿಯೆಲ್ಲ ಚೆನ್ನಾಗಿ ನಿದ್ದೆ ಮಾಡಿ ಇಡೀ ದಿನ ನಾವು ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕೆಲಸಗಳನ್ನು ಮಾಡಿಕೊಂಡು ಮೂಡನ್ನು ಫ್ರೆಶ್ ಆಗಿಟ್ಟುಕೊಂಡು ಚೈತನ್ಯದಿಂದ ಅಂತ ನಾವು ಹೇಳ್ತೀವಲ್ಲ, ಉತ್ಸಾಹ ಮತ್ತು ಚೈತನ್ಯಗಳಿಂದ ಹೇಗೆ ಬದುಕಬಹುದು ಅನ್ನೋದನ್ನು ನಾವು ನೋಡ್ಬೋದು. melatonin ಲೆವೆಲನ್ನು ಹೆಚ್ಚು ಮಾಡ್ಕೊಳ್ಬೇಕು. ಹಾಗೆ ಹೆಚ್ಚು ಮಾಡಿಕೊಂಡಾಗ ನಿದ್ದೆ ಚೆನ್ನಾಗಿ ಬರುತ್ತೆ. ಅದಕ್ಕೆ ಬೇಕಾಗಿರೋದೇನು? ಮೊದಲನೇದಾಗಿ serotonin ಚೆನ್ನಾಗಿರಬೇಕು. ಅದು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು, ಚೆನ್ನಾಗಿ ಮಾಡ್ಕೊಳ್ಳೋದು ಅಂತ ನಾವು ಈಗ ಆಲ್ರೆಡಿ ತಿಳ್ಕೊಂಡಾಯಿತು. ನಾವು ಚಿಕ್ಕ ಮಗುವಿನ ಹಾಗೆ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಒಂದೊಂದಾಗಿ ಟ್ರಿಕ್ಸನ್ನು ನೋಡ್ಕೊಳ್ತಾ ಹೋಗೋಣ. ಸೈನ್ಸ್ ಏನು ಹೇಳುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನಮಸ್ಕಾರ. ವಿಜ್ಞಾನ seretonin ಮತ್ತು meletonin ಹೇಗೆ ನಮ್ಮ ನಿದ್ದೆಯ ಮೇಲೆ ಕೆಲಸ ಮಾಡುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡುತ್ತೆ. ಇವತ್ತು ನಾನು ಅದನ್ನು ನಿಮಗೆ ಹೇಳಲಿಕ್ಕೆ ಹೊರಟಿದ್ದೇನೆ. ತುಂಬ ಸಿಂಪಲ್ ಆಗಿ ಹೇಗೆ ನಾವು ನಮ್ಮ ನಿದ್ದೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು, ನಿದ್ದೆ ಚೆನ್ನಾಗಿ ಬರೋ ಥರ ನೋಡ್ಕೊಳ್ಬೋದು, ಮತ್ತು ರಾತ್ರಿಯೆಲ್ಲ ಚೆನ್ನಾಗಿ ನಿದ್ದೆ ಮಾಡಿ ಇಡೀ ದಿನ ನಾವು ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕೆಲಸಗಳನ್ನು ಮಾಡಿಕೊಂಡು ಮೂಡನ್ನು ಫ್ರೆಶ್ ಆಗಿಟ್ಟುಕೊಂಡು ಚೈತನ್ಯದಿಂದ ಅಂತ ನಾವು ಹೇಳ್ತೀವಲ್ಲ, ಉತ್ಸಾಹ ಮತ್ತು ಚೈತನ್ಯಗಳಿಂದ ಹೇಗೆ ಬದುಕಬಹುದು ಅನ್ನೋದನ್ನು ನಾವು ನೋಡ್ಬೋದು. ನಮಗೆ ಕೆಲವು ಫೇಮಸ್ ವ್ಯಕ್ತಿಗಳು ತುಂಬ ಕಡಿಮೆ ಸಮಯ ನಿದ್ದೆ ಮಾಡ್ತಾರಂತೆ. ಅವರು ಪ್ರತಿದಿನ ಬೆಳಗ್ಗೆ 3 ಗಂಟೆಗೋ 4 ಗಂಟೆಗೋ ಏಳ್ತಾರಂತೆ, ಇಡೀ ದಿನ ಫ್ರೆಶ್ ಆಗಿರ್ತಾರಂತೆ, ಚೆನ್ನಾಗಿ ಕೆಲಸ ಮಾಡ್ತಾರಂತೆ. ಇದೆಲ್ಲ ನಾವು ನೋಡ್ತೇವೆ, ಅಥವಾ ತುಂಬ ದೊಡ್ಡ ದೊಡ್ಡ ಸಾಧನೆಯನ್ನು ಅವರು ಮಾಡಿರ್ತಾರೆ. ನಮಗೆ ಯಾಕೆ ಆಗಲ್ಲ? ಅದರಲ್ಲೂ ಕೆಲವು ಯೋಗಿಗಳು ಬರೀ 2-3 ತಾಸು ನಿದ್ದೆ ಮಾಡಿಕೊಂಡು ಇಡೀ ದಿನವನ್ನು ಚೆನ್ನಾಗಿ ಕಳೀತಾರೆ. ನಮಗೆ ಮಾತ್ರ ಹಾಸಿಗೆ ಮೇಲೆ ಮಲಗಿದರೆ ಆ ಕಡೆ ಈ ಕಡೆ ಹೊರಳಬೇಕು, ಅಥವಾ ಕನಿಷ್ಠ 7-8 ತಾಸು ನಿದ್ದೆ ಮಾಡಲೇಬೇಕು, ಇಲ್ಲದೆ ಹೋದರೆ ಹಗಲಿಗೆ ನಿದ್ದೆ ಬಂದಂಗೆ ಅನಿಸುತ್ತೆ. ಇಷ್ಟೆಲ್ಲ ಸರಿಯಾಗಿ ನಿದ್ದೆ ಮಾಡಿದರೂ ಕೂಡ ಇಡೀ ದಿನ ಚೈತನ್ಯದಿಂದ ಇರಲಿಕ್ಕೆ ಆಗೋದಿಲ್ಲ. ಒಂಥರ ಸ್ಟ್ರೆಸ್ ಅಥವಾ ಆಂಗ್ಸೈಟಿ, ಸಮ್ಟೈಮ್ಸ್ depression ಅಂತ ನಮ್ಗೆ ಕಾಡುತ್ತೆ. ಇದೆಲ್ಲ ಪ್ರಶ್ನೆಗಳು ಬರ್ತಾವಲ್ಲ, ಇವತ್ತು ಅದಕ್ಕೆ ಒಂದಿಷ್ಟರ ಮಟ್ಟಿಗೆ ನಾವು ಉತ್ತರ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ನಮ್ಮ ಹಿರಿಯರಿಗೆ ಕಂಪೇರ್ ಮಾಡಿದರೆ ನಾವು ಏನು ತಪ್ಪು ಮಾಡ್ತೀವಿ ಅನ್ನೋದು ಸಿಂಪಲ್ ಆಗಿ ನಮಗೆ ಅರ್ಥ ಆಗುತ್ತೆ. ಆಗ ನಾವು ಈ seretonin ಮತ್ತು ಮೆಲೆಟೋನಿನ್ನ ನಮ್ಮ ದೇಹ ಸರಿಯಾಗಿ ಬಿಡುಗಡೆ ಮಾಡೋ ಹಾಗೆ, ಸರಿಯಾದ ಟೈಮಲ್ಲಿ ಬಿಡುಗಡೆ ಮಾಡೋ ಹಾಗೆ ಮತ್ತು ಸರಿಯಾದ ಪ್ರಮಾಣದಲ್ಲಿ ಬಿಡುಗಡೆ ಮಾಡೋ ಹಾಗೆ ಮಾಡ್ಕೊಂಡ್ಬಿಟ್ರೆ ಆವಾಗ ಖಂಡಿತವಾಗಿ ನಮ್ಮ ಇಡೀ ದಿನ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ರಾತ್ರಿ ಒಳ್ಳೆಯ ಗುಣಮಟ್ಟದ ನಿದ್ದೆ, ತುಂಬ ಕಡಿಮೆ ಸಮಯದಲ್ಲಿ ತುಂಬ ಒಳ್ಳೆಯ ಕ್ವಾಲಿಟಿಯ ನಿದ್ದೆ, ಮತ್ತು ಹಗಲಿನಲ್ಲಿ ಇಡೀ ದಿನ ತುಂಬ ಉತ್ಸಾಹದಿಂದ ಖುಷಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂಥ ಟ್ರಿಕ್ಸನ್ನು, ಸಿಂಪಲ್ ಟ್ರಿಕ್ಸನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ seretonin. ಈ seretonin ಏನಂತಂದರೆ ನಮಗೊಂಥರ ಖುಷಿಯನ್ನು ಕೊಡುವಂಥ, ಅಂದರೆ ಖುಷಿ ಕೊಡೋದು ಅನ್ನೋದಕ್ಕಿಂತ ನಮಗೊಂದು ಒಳ್ಳೆಯ ಫೀಲಿಂಗ್, ಫೀಲ್ ಗುಡ್ ಹಾರ್ಮೋನ್ ಅಂತಲೇ ಹೇಳ್ತಾರೆ ಅದಕ್ಕೆ, ಅಥವಾ ಫೀಲ್ ಗುಡ್ ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಹೇಳ್ತಾರೆ. ನಮಗೊಂದು ಗುಡ್ ಫೀಲಿಂಗನ್ನು ಕೊಡುತ್ತೆ. ಮತ್ತು ನಮ್ಮ ಡೈಜೆಷನ್, ಆಮೇಲೆ ಮೂಡ್ ರೆಗ್ಯುಲೇಷನ್ ಎಲ್ಲ ಕೆಲಸ ಮಾಡುತ್ತೆ, ನಮ್ಮ ಮೂಡ್ ಚೆನ್ನಾಗಿರೋ ಥರ ನೋಡ್ಕೊಳ್ಳುತ್ತೆ. ಇನ್ನು melatonin, ಇದು ಪೀನಿಯಲ್ ಗ್ಲ್ಯಾಂಡಲ್ಲಿ ಸೆರೆಟೋನಿಂದನೇ melatonin ಉತ್ಪತ್ತಿ ಆಗುತ್ತೆ. ಆ ಸೆರೆಟೋನಿನ್ನಿಂದ melatonin ಉತ್ಪತ್ತಿ ಆಗಬೇಕು ಅಂದರೆ ನಮಗೆ ಡಾರ್ಕ್ನೆಸ್ ಸಿಗಬೇಕು, ಅಂದರೆ ಕತ್ತಲಿನಲ್ಲಿ ಇದು ಹೆಚ್ಚೆಚ್ಚು ಉತ್ಪತ್ತಿ ಆಗುತ್ತೆ. ಅಂದರೆ seretonin ಜೊತೆಗೆ ಡಾರ್ಕ್ನೆಸ್ ಅಂದರೆ ಕತ್ತಲು, ಆಮೇಲೆ ಅದರಿಂದ melatonin ಉತ್ಪತ್ತಿ ಆಗೋದು. ಹಾಗಾಗಿ ನಾವು ಈಗ ಏನು ಟ್ರಿಕ್ಸ್ ನೋಟ್ ಮಾಡ್ಕೊಳ್ಬೇಕು ನಮ್ಮ ನಿದ್ದೆಗೆ ಚೆನ್ನಾಗಿರಬೇಕು ಅಂತಂದರೆ, ಒಂದು ಹೆಚ್ಚು seretonin ಇರೋ ಥರ ನೋಡಿಕೊಂಡ್ರೆ ನಮ್ಮ ಮೂಡ್ ಚೆನ್ನಾಗಿರುತ್ತೆ, ಉತ್ಸಾಹ ಚೆನ್ನಾಗಿರುತ್ತೆ, ಮತ್ತು ನಿದ್ದೆಗೆ ಅನುಕೂಲ ಆಗುತ್ತೆ. ಮತ್ತು meletonin ಹೆಚ್ಚು ಪ್ರೊಡಕ್ಷನ್ ಆಗೋ ಥರ ನೋಡಿಕೊಂಡ್ರೆ ಆವಾಗ ನಿದ್ದೆ ಚೆನ್ನಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಚಿಕ್ಕ ಮಗುವಿನ ಹಾಗೆ ನಿದ್ದೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಒಂದೊಂದಾಗಿ ಟ್ರಿಕ್ಸನ್ನು ನೋಡ್ಕೊಳ್ತಾ ಹೋಗೋಣ. ಸೈನ್ಸ್ ಏನು ಹೇಳುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ seretonin ಹೆಚ್ಚು ಪ್ರೊಡಕ್ಷನ್ ಆಗೋ ಥರ ನೋಡ್ಕೊಳ್ಳೋದು ಹೇಗೆ? ಯಾಕೆ ಇದನ್ನು ಹೆಚ್ಚಾಗಬೇಕು? ಇದು ಹೆಚ್ಚಾದರೆ ನಿದ್ದೆಗೆ ಹೆಲ್ಪ್ ಆಗುತ್ತೆ. ಹೇಗೆ? ಸೆರೆಟೋನಿನ್ನಿಂದ ಆ್ಯಕ್ಚುಲಿ ನಮಗೆ ನಿದ್ದೆ ಹೋಗುತ್ತೆ, ನಾವು ಫ್ರೆಶ್ ಆಗ್ತೀವಿ. ಆದರೆ ಕತ್ತಲೆಯಲ್ಲಿ seretonin meletonin ಆಗಿ ಬದಲಾಗತ್ತಲ್ಲ, ಹಾಗಾಗಿ seretonin ಹೆಚ್ಚಿದ್ದಷ್ಟು ಒಳ್ಳೇದು ನಮಗೆ. ಸೊ ಇದನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ? ಮೊದಲನೇದಾಗಿ ನಾವು ಸೂರ್ಯನ ಬೆಳಕಿಗೆ ನಮ್ಮನ್ನು ಒಡ್ಡಿಕೊಳ್ಳೋದು. ಅಂದರೆ ಸೂರ್ಯನ ಬೆಳಕು ನಮ್ಮ ಕಣ್ಣಿನ ಮೇಲೆ ಬಿದ್ದಾಗ, ಎಸ್ಪೆಷಲಿ ರೆಟಿನಾ ಮೇಲೆ, ಅಂದರೆ ಕಣ್ಣಿನ ಒಳಗಿನ ನರದ ಮೇಲೆ ಬಿದ್ದಾಗ ಅದು ಏನು ಸಿಗ್ನಲನ್ನು ಕೊಡುತ್ತೋ ಆ ಸಿಗ್ನಲನ್ನು ಸುಪ್ರಾಖಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅನ್ನುವಂಥ ಮೆದುಳಿನ ಒಂದು ಭಾಗ ಅದನ್ನು ರಿಸೀವ್ ಮಾಡುತ್ತೆ. ಅದನ್ನು ರಿಸೀವ್ ಮಾಡಿದಾಗ ಅದು ಟ್ರಿಪ್ಟೋಫ್ಯಾನನ್ನು seretonin ಆಗಿ ಬದಲಾವಣೆ ಮಾಡುತ್ತೆ. ಹೀಗೆ seretonin ಹೆಚ್ಚೆಚ್ಚು ನಮಗಲ್ಲಿ ರಿಲೀಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಎಷ್ಟು ಹೆಚ್ಚು ರಿಲೀಸ್ ಆಗುತ್ತೋ ಅಷ್ಟು ಇಡೀ ದಿನ ಆ್ಯಕ್ಟಿವ್ ಆಗಿರಲಿಕ್ಕೆ, ಖುಷಿಯಿಂದ ಇರಲಿಕ್ಕೆ, ಮೂಡ್ ಚೆನ್ನಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗಾಗಿಯೇ ಕೆಲವು ದೇಶಗಳಲ್ಲಿ ಈ ಸೂರ್ಯನ ಬೆಳಕು ಕೆಲವೊಂದು 5-6 ತಿಂಗಳು, 3-4 ತಿಂಗಳು ತುಂಬ ಕಡಿಮೆ ಇರುತ್ತಲ್ಲ, ಆವಾಗ ಅಲ್ಲಿ ಸೀಸನಲ್ depression ಆಗುತ್ತಂತೆ. ತುಂಬ ಜನರಿಗೆ depression ಆ ಟೈಮಲ್ಲಿ. ನಮಗೂ ಆಗತ್ತಲ್ಲ, ಮೋಡ ಕವ್ಕೊಂಡಿರುವಾಗ ಯಾವುದಕ್ಕೂ ಮೋಡ ಇಲ್ಲ ಅಂತ. ಸಿಂಪಲ್ ಇದೇ ಕಾರಣ. ಅದೇ ಮೋಡ ಹೋಗಿ ಚೆನ್ನಾಗಿ ಬೆಳಕು ಬಂದರೆ ನಮಗೆ ಎಷ್ಟು ಫ್ರೆಶ್ನೆಸ್ ಫೀಲ್ ಆಗುತ್ತಲ್ವಾ? ನಾವು ಒಂದ್ಸಲ ಬಿಸಿಲಲ್ಲಿ ಅಡ್ಡಾಡ್ಕೊಂಡು ಬಂದರೆ ಎಷ್ಟು ನಾವು ಎಚ್ಚರಗೊಳ್ತೀವಿ. ಇದು ನಾವು ನೆನ್ಪಿಟ್ಕೊಳ್ಬೇಕಾದ ವಿಷಯ. ಹಾಗಾಗಿ ನಾವು ಬೆಳಿಗ್ಗೆಯ ಬಿಸಿಲಿನ, ಅಂದರೆ ಮುಂಜಾನೆ ಬಿಸಿಲಿರುತ್ತಲ್ಲ, ಆರಾಮಾಗಿ ನಾವು ಅದನ್ನು ತೆಗೆದುಕೊಳ್ಳುವಂಥ ಬಿಸಿಲು, ತುಂಬ ಉರಿ ಉರಿ ಬಿಸಿಲಲ್ಲ, ಆ ಬಿಸಿಲಲ್ಲಿ ಒಂದು 10ರಿಂದ 30 ನಿಮಿಷ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಒಂದು 10 ನಿಮಿಷ ನಾವು ಸೂರ್ಯನಿಗೆ ಮೈ ಒಡ್ಡಿದರೆ, ಸೂರ್ಯನ ಬೆಳಕು ನಮ್ಮ ಕಣ್ಣ ಮೇಲೆ ಬಿದ್ದರೆ ಆಟೋಮೆಟಿಕಲಿ serotonin ಲೆವೆಲ್ ಹೆಚ್ಚಾಗುತ್ತೆ. ಮತ್ತು ನಮ್ಮ ಮನೆಗಳಲ್ಲಿ ಅಥವಾ ನಾವು ಕೆಲಸ ಮಾಡುವ ಜಾಗದಲ್ಲಿ ಹೆಚ್ಚು ನ್ಯಾಚುರಲ್ ಬೆಳಕು ಬರೋ ಥರ ಇದ್ದರೆ ತುಂಬ ಒಳ್ಳೆಯದು ಅಂತ. ಆ ಸಾಧ್ಯತೆ ಇದ್ದರೆ ನಾವು ಆದಷ್ಟು ಅದನ್ನು ಮಾಡ್ಕೊಳ್ಬೇಕು. ಕಿಟಕಿಗಳನ್ನೆಲ್ಲ ಓಪನ್ ಇಟ್ಟು ನ್ಯಾಚುರಲ್ ಬೆಳಕು ಬರೋ ಥರ ನೋಡ್ಕೊಳ್ಬೇಕು. ಇನ್ನು ಎರಡನೇದಾಗಿ ಟ್ರಿಪ್ಟೋಫ್ಯಾನ್ ಹೆಚ್ಚಿರುವಂತಹ ಆಹಾರಗಳನ್ನು ಸೇವನೆ ಮಾಡಬೇಕು ಅಂತ. ಅದೊಂಥರ ಅಮೈನೋ ಆ್ಯಸಿಡ್, ಅದು ಹೆಚ್ಚಿದ್ರೆ ಆವಾಗ ಅದರಿಂದನೇ ಉತ್ಪತ್ತಿಯಾಗುವ ಒಂದು seretonin ಚೆನ್ನಾಗಿ ಉತ್ಪತ್ತಿ ಆಗುತ್ತೆ. ನಾವು ಅದನ್ನು ತಿನ್ನೋದೇ ಇಲ್ಲ ಅಂತಂದರೆ seretonin ಹೇಗೆ ಉತ್ಪತ್ತಿ ಆಗಲಿಕ್ಕೆ ಸಾಧ್ಯ? ನಾನ್ ವೆಜಿಟೇರಿಯನ್ಸಿಗೆ ಬಹಳಷ್ಟು ರೀತಿಯ ನಾನ್ ವೆಜ್ ಫುಡ್ಡಲ್ಲಿ ಅದು ಸಿಗುತ್ತೆ. ವೆಜಿಟೇರಿಯನ್ಸ್ಗೆ ಹಾಲಿನ ಉತ್ಪನ್ನಗಳು ಮತ್ತು ನಟ್ಸ್, ಸೀಡ್ಸಲ್ಲಿ ಸಿಗುತ್ತೆ. ನಾನು ಲಾಸ್ಟ್ ಟೈಮ್ ಬೂದುಗುಂಬಳ ಬೀಜ ಮತ್ತು ಕುಂಬಳ ಬೀಜಗಳ ಬಗ್ಗೆ ಹೇಳಿದ್ನಲ್ಲ, ಅದರಲ್ಲಿ ಹೇಳುವಾಗ ಹೇಳಿದ್ದೆ ಏನು ಟ್ರಿಪ್ಟೋಫ್ಯಾನ್ ಇದೆ ಇದರಲ್ಲಿ ಅಂತ. ಸೊ ಆ ಥರ ನಾವು ಬೀಜಗಳನ್ನು, ಎಲ್ಲ ರೀತಿಯ ಬೀಜಗಳನ್ನು, ನಟ್ಸನ್ನು ಸೇವನೆ ಮಾಡಬೇಕು. ತುಂಬ ಜನ ಈ ಕಡೆ ನಾನ್ ವೆಜ್ ತಿನ್ನೋದಿಲ್ಲ, ವೆಜಿಟೇರಿಯನ್ಸ್ ಆಗಿರ್ತಾರೆ, ಹಾಲು ಕೂಡ ಕುಡಿಯಲ್ಲ, ಹಾಲಿನ ಉತ್ಪನ್ನಗಳನ್ನು ಸೇವನೆ ಮಾಡೋದಿಲ್ಲ. ಈ ಥರ ಮಾಡಿದಾಗ ನಮಗೆ ಇಂಥದ್ದು ವಿಶೇಷವಾದ ಕೆಲವೊಂದು ಕೊರತೆ ಆಗುತ್ತೆ. ಆಗ ನಮ್ಮ ದೇಹಕ್ಕೆ ಅದು ಸಿಗೋದಿಲ್ಲ. ಆವಾಗ ಸಪ್ಲಿಮೆಂಟ್ಸ್ ತಗೊಳ್ಬೇಕಾಗ್ತದೆ. ಮತ್ತು ಸೈನ್ಸ್ ಏನು ಹೇಳುತ್ತೆ ಅಂತಂದರೆ, ಇದರ ಜೊತೆಗೆ ನಾವು ಕಾರ್ಬೋಹೈಡ್ರೇಟ್ ತೆಗೆದುಕೊಂಡಾಗ, ಅಂದರೆ ಅಕ್ಕಿ, ಗೋಧಿ, ರಾಗಿ, ಜೋಳ ಇವುಗಳನ್ನು ಒಂದಿಷ್ಟು ಪ್ರಮಾಣದ ತೆಗೆದುಕೊಂಡಾಗ, ಅಂದರೆ ಉದಾಹರಣೆಗೆ ತುಪ್ಪವನ್ನು ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಗೊಳ್ಳೋದು, ಅಥವಾ ನೀವು ಈ ಬೀಜಗಳು, ನಟ್ಸನ್ನು ಪುಡಿ ಮಾಡಿ ಚಟ್ನಿ ಪುಡಿ ಥರ ಮಾಡಿಕೊಂಡು ಅದನ್ನು ಚಪಾತಿಗೋ ರೊಟ್ಟಿಗೋ ಜೊತೆಗೆ ತೆಗೆದುಕೊಂಡ್ರೆ ಆಗ ಆಟೋಮ್ಯಾಟಿಕಲಿ ಆ ಟ್ರಿಪ್ಟೋಫ್ಯಾನನ್ನು ನಮ್ಮ ದೇಹ ಸರಿಯಾಗಿ ಬಳಕೆ ಮಾಡ್ಕೊಳ್ಳಿಕ್ಕೆ ಕಾರ್ಬೋಹೈಡ್ರೇಟ್ ಹೆಲ್ಪ್ ಮಾಡುತ್ತೆ. ಟ್ರಿಪ್ಟೋಫ್ಯಾನನ್ನು ಸರಿಯಾಗಿ ನಮ್ಮ ಮೆದುಳು ಏನು ಅಪ್ಟೇಕಿಂಗ್ ಅಂತ ಹೇಳ್ತೇವೆ, ಅಂದರೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಹಾಗಾಗಿ ಇವುಗಳನ್ನು ಹಾಗೇನೂ ಸೇವನೆ ಮಾಡ್ಬೋದು, ಜೊತೆಗೆ ಕಾರ್ಬೋಹೈಡ್ರೇಟ್ ಜೊತೆಗೆ ತಗೊಂಡ್ರೆ ಇನ್ನೂ ಒಳ್ಳೆಯದು ಅಂತ. ಇನ್ನು ವ್ಯಾಯಾಮದಿಂದ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಹೇಗೆ ಅಂತಂದರೆ 2-3 ಕಾರಣಗಳಿವೆ. ಮೊದಲನೇದು, ಈ ಟ್ರಿಪ್ಟೋಫ್ಯಾನ್ ಇದೆಯಲ್ಲ, ಇದನ್ನು ನಮ್ಮ ಮೆದುಳು ಹೆಚ್ಚೆಚ್ಚು ಮೆದುಳಿಗೆ ಸಿಗೋ ಥರ ಮಾಡುತ್ತೆ ಅಂತ. ಹೇಗೆ ಅಂದರೆ, ಈ ಅಮೈನೋ ಆ್ಯಸಿಡ್ಸ್ ನಮ್ಮ ರಕ್ತದಲ್ಲಿ ಇರುತ್ತಲ್ಲ, ಆ ಹರಿತಾ ಇರುವ ರಕ್ತದಲ್ಲಿ ಹರಿತಾ ಇರುವ ಅಮೈನೋ ಆ್ಯಸಿಡ್ಸನ್ನು ಬಹುತೇಕ ಎಲ್ಲವನ್ನ ಮಾಂಸಖಂಡಗಳು ತೆಗೆದುಕೊಳ್ತವೆ. ನಾವು ಚೆನ್ನಾಗಿ ಎಕ್ಸಸೈಸ್ ಮಾಡಿದಾಗ ಮಾಂಸಖಂಡಗಳಿಗೆ ಅವು ಬೇಕಾಯಿತು, ಆಗ ಟ್ರಿಪ್ಟೋಫ್ಯಾನ್ ಇದು ಜಾಸ್ತಿ ಆಯಿತು ನಮ್ಮ ರಕ್ತದಲ್ಲಿ. ಹೀಗೆ ಹೆಚ್ಚಾದಾಗ ಸುಲಭವಾಗಿ ಮೆದುಳನ್ನು ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ, ಮೆದುಳು ಮತ್ತು ನಮ್ಮ ಇಡೀ ದೇಹಕ್ಕೆ ಒಂದು ಬ್ಯಾರಿಯರ್ ಇದೆ, ಏನೇನೋ ನಮ್ಮ ಮೆದುಳಿಗೆ ಹೋಗ್ಬಿಡಬಾರ್ದು ಅಂತ ತಡಿಲಿಕ್ಕೆ ಒಂದು ಸೆಕ್ಯೂರಿಟಿ ಅದು. ಅದನ್ನು ಛೇದಿಸಿಕೊಂಡು ಆರಾಮಾಗಿ ಟ್ರಿಪ್ಟೋಫ್ಯಾನ್ ಮೆದುಳಿಗೆ ಹೋಗುತ್ತೆ. ಸೊ seretonin ಹೆಚ್ಚೆಚ್ಚು ಬಿಡುಗಡೆ ಆಗಲಿಕ್ಕೆ ಅಥವಾ ಉತ್ಪತ್ತಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಮತ್ತು ಈ ವ್ಯಾಯಾಮದ ಕಾರಣದಿಂದಾಗಿ ಒಂದು ಪ್ರೊಡಕ್ಷನ್ ಹೆಚ್ಚಾಗೋದಾಯಿತು, ಇನ್ನೊಂದು ಸೆರೆಟೋನಿನ್ನ ಆ್ಯಕ್ಟಿವಿಟಿ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಅದರದ್ದು ಕೆಲಸ ತುಂಬ ಚೆನ್ನಾಗಾಗುತ್ತೆ. ಮತ್ತು ರಿಸೆಪ್ಟರ್ಸ್ ಅಂತ ಇರ್ತವೆ, ಯಾವುದೇ ಒಂದು ಈ ಥರದ್ದು ಬಿಡುಗಡೆ ಆದಾಗ seretonin ಉತ್ಪತ್ತಿ ಆಯಿತು, ಆದರೆ ಅದನ್ನು ರಿಸೀವ್ ಮಾಡ್ಕೋಬೇಕಲ್ಲ ನಮ್ಮ ದೇಹ, ಅದನ್ನು ರಿಸೀವ್ ಮಾಡ್ಕೊಳ್ಳಿಕ್ಕೆ ಇರುವಂಥ ರಿಸೆಪ್ಟರ್ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಚೆನ್ನಾಗಿ ಅದನ್ನು ನಮ್ಮ ದೇಹ ಬಳಸ್ಕೊಳ್ಳುತ್ತೆ. ಒಂದು ಪ್ರೊಡಕ್ಷನ್ ಚೆನ್ನಾಗಾಗಬೇಕು, ಪ್ರೊಡಕ್ಷನ್ ಆಗಿದ್ದು ಚೆನ್ನಾಗಿ ಆ್ಯಕ್ಟಿವ್ ಆಗಿರಬೇಕು, ಆ್ಯಕ್ಟಿವ್ ಆಗಿದ್ದನ್ನು ನಮ್ಮ ದೇಹ ಬಳಸ್ಕೊಳ್ಬೇಕು. ಇದು ಮೂರು ಆಗಬೇಕು ಅಂತಂದರೆ ನಾವು ವ್ಯಾಯಾಮ ಚೆನ್ನಾಗಿ ಮಾಡಬೇಕು. ಇದು ನೀವು ಒಂದೊಂದಾಗಿ ಹೇಳ್ತಾ ಹೋದಾಗೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಏನಂದರೆ ನಮ್ಮ ಹಿರಿಯರಿಗೂ ನಮಗೂ ಎಷ್ಟು ದೊಡ್ಡ ವ್ಯತ್ಯಾಸ ಇದೆ. ಅವ್ರು ಚೆನ್ನಾಗಿ ವ್ಯಾಯಾಮ ಮಾಡ್ತಿದ್ರು, ಅಷ್ಟು ಕೆಲಸ ಮಾಡ್ತಾಯಿದ್ರು, ಬಿಸಿಲಿಗೆ ಹೋಗ್ತಾ ಇದ್ರು, ಬೆಳಿಗ್ಗೆ ಬೇಗ ಎದ್ದು ಬಿಸಿಲಿಗೆ ಮೈ ಒಡ್ತಾ ಇದ್ರು. ಇವೆಲ್ಲ ತಪ್ಪುಗಳನ್ನು ನಾವು ಮಾಡ್ತಾ ಹೋಗ್ತೇವೆ. ಈ ವಿಡಿಯೋ ನೋಡ್ತಾ ಹೋದಾಗೆ ನಿಮಗೆ ನಾವು ಏನೇನು ತಿದ್ಕೊಳ್ಬೇಕು ಅನ್ನೋದು ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ನಾಲ್ಕನೇದು, ಸ್ಟ್ರೆಸ್ ಲೆವೆಲ್ ಎಷ್ಟು ಕಡಿಮೆ ಇರುತ್ತೋ ಅಷ್ಟು seretonin ಉತ್ಪತ್ತಿ ಹೆಚ್ಚಾಗುತ್ತೆ. ಸೊ seretonin ಹೆಚ್ಚು ಬಳಕೆಗೆ ಬರುತ್ತೆ. ಯಾಕೆ ಅಂದರೆ ಮೊದಲನೇದಾಗಿ ಈ ಸ್ಟ್ರೆಸ್ಸಿನ ಕಾರಣದಿಂದಾಗಿ ಅದು seretonin ಆ್ಯಕ್ಟಿವ್ ಆಗೋದಾಗಲಿ ಅಥವಾ ಅದು ಪ್ರೊಡಕ್ಷನ್ನಲ್ಲಾಗಲಿ ಅದನ್ನು ರಿಸೀವ್ ಮಾಡೋದ್ರಲ್ಲಾಗಲಿ ಎಲ್ಲದರಲ್ಲೂ ಹಾಳಾಗ್ತಾ ಹೋಗುತ್ತೆ. ಇಡೀ ದೇಹ ಒಂಥರ ಗಲೀಜಾಗ್ಬಿಡುತ್ತೆ. ಮತ್ತು ಈ ಸ್ಟ್ರೆಸ್ಸನ್ನು ಸರಿ ಮಾಡಲಿಕ್ಕೆ ಹೋಗಿ seretonin ಬ್ರೇಕ್ ಡೌನ್ ಜಾಸ್ತಿ ಆಗುತ್ತೆ, seretonin ಹಾಳಾಗ್ತಾ ಹೋಗುತ್ತೆ, ಅಂದರೆ ಅದು ಚೂರು ಚೂರಾಗಿ ಹೋಗುತ್ತೆ ಅಂತ. ಅದು ಹೇಗೆ ಅಂದರೆ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೆ seretonin ಬಳಕೆ ಆಗಬೇಕಾಯಿತು, ಆದರೆ ತುಂಬ ಸ್ಟ್ರೆಸ್ ಇದ್ದಾಗ ಬಳಕೆ ಆಗಿ ಆಗಿ ಖಾಲಿ ಆಗಿಬಿಡುತ್ತೆ. ಆಮೇಲೆ ಎಲ್ಲ ವಿಷಯದಲ್ಲೂ ಸಮಸ್ಯೆ ಆಗುತ್ತೆ, ನಿದ್ದೆ ವಿಷಯದಲ್ಲಾಗಲಿ ನಮ್ಮ ಮೂಡ್ ವಿಷಯದಲ್ಲಾಗಲಿ ಅದು ತೊಂದರೆ ಆಗುತ್ತೆ. ಇನ್ನು ಎರಡನೆಯ ಟ್ರಿಕ್ ಏನು, melatonin ಲೆವೆಲನ್ನು ಹೆಚ್ಚು ಮಾಡ್ಕೊಳ್ಬೇಕು. ಹಾಗೆ ಹೆಚ್ಚು ಮಾಡಿಕೊಂಡಾಗ ನಿದ್ದೆ ಚೆನ್ನಾಗಿ ಬರುತ್ತೆ.
ಅದಕ್ಕೆ ಬೇಕಾಗಿರೋದೇನು? ಮೊದಲನೇದಾಗಿ seretonin ಚೆನ್ನಾಗಿರಬೇಕು. ಅದು ಹೇಗೆ ಹೆಚ್ಚು ಮಾಡ್ಕೊಳ್ಳೋದು, ಚೆನ್ನಾಗಿ ಮಾಡ್ಕೊಳ್ಳೋದು ಅಂತ ನಾವು ಈಗ ಆಲ್ರೆಡಿ ತಿಳ್ಕೊಂಡಾಯಿತು. ಎರಡನೇದು, ಅದಕ್ಕೆ ಕತ್ತಲು ಬೇಕು. ನಮ್ಮ ಕಣ್ಣಿನ ಮೇಲೆ ಬೆಳಕು ಬೀಳದೆ ಹೋದಾಗ ಅಥವಾ ನಾವು ಕತ್ತಲಿಗೆ ಒಡ್ಕೊಂಡಾಗ ನಮ್ಮ ರೆಟಿನಾ ಏನು ಹೇಳುತ್ತೆ ಅಂತ, ಕಣ್ಣೊಳಗಿರುವಂಥ ನರ ಅಂತ ಅಂದ್ಕೊಳ್ಳೋಣ, ಅದು ಏನು ಹೇಳುತ್ತೆ ಅಂತಂದರೆ, ಆ ಸುಪ್ರಾಕ್ಯಾಸ್ಮೆಟಿಕ್ ನ್ಯೂಕ್ಲಿಯಸ್ ಅಂತ ಇದೆ ಅಂತ ಹೇಳಿದ್ನಲ್ಲ, ಅದು ಈ ಸರ್ಕ್ಯಾಡಿಯನ್ ರಿದಮನ್ನು, ಅಂದರೆ ನಮ್ಮ ಇಡೀ ನಮ್ಮ ದೇಹದ ಒಳಗಿನ ಏನು ಗಡಿಯಾರ ಇದೆಯಲ್ಲ, ಆ ಗಡಿಯಾರಕ್ಕೆ ಇರುವ ಬ್ಯಾಟ್ರಿ ಅಂತ ಅಂದ್ಕೊಳ್ಬೇಕು ನಾವು ಅದನ್ನು. ಸೊ ಆ ಗಡಿಯಾರ ಸರಿಯಾಗಿ ಕೆಲಸ ಮಾಡೋ ಥರ ಮಾಡ್ತದೆ. ಓಕೆ, ಅದೇನೇ ಇರಲಿ, ಕತ್ತಲು ಅಂತ ನಮ್ಮ ಕಣ್ಣು ಹೇಳಿದ ತಕ್ಷಣ ಅದೇನು ಮಾಡುತ್ತೆ ಅಂತಂದರೆ ಪೀನಿಲ್ ಗ್ಲ್ಯಾಂಡ್ಗೆ ಹೇಳುತ್ತೆ, ನೋಡು ಪೀನಿಲ್ ಗ್ಲ್ಯಾಂಡ್, ನೀನು ಈಗ ಸೆರೆಟೋನಿನ್ನಿಂದ ಮೆಲೆಟೋನಿನ್ನನ್ನು ಉತ್ಪತ್ತಿ ಮಾಡಬೇಕು ಅಂತ. ಹೀಗೆ ಇದು melatonin ಉತ್ಪತ್ತಿ ಆಗುತ್ತೆ. ಇದು ಕತ್ತಲಾಗ್ತಾ ಹೋದ ಹಾಗೆ, ಮುಸ್ಸಂಜೆ ಸಂಜೆ ಆಗ್ತಾ ಹೋದ ಹಾಗೆ melatonin ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಕತ್ತಲು ಹೆಚ್ಚಾಗ್ತಾ ಹೋದಾಗೆ, ಅಂದರೆ ನಮಗೆ ಮತ್ತೆ ಬೆಳಕು ಕಾಣಿಸ್ಲಿಲ್ಲ ಅಂತಂದರೆ ಇದು ಪ್ರೊಡಕ್ಷನ್ ಹೆಚ್ಚು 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 ಹೆಚ್ಚಾಗ್ತಾ ಹೋಗುತ್ತೆ. ಸೊ ಮಧ್ಯರಾತ್ರಿ ಇದು ಪೀಕಲ್ಲಿರುತ್ತೆ. ಆ ಥರ ನಾವು ಎಲ್ಲಿಯವರೆಗೆ ಬೆಳಕು ನೋಡೋದಿಲ್ವೋ ಅದು ಅಲ್ಲಿವರೆಗೂ ಪೀಕ್ ಲೆವೆಲಿಗೆ ಹೋಗಿರುತ್ತೆ. ನಮ್ಮ ನಿದ್ದೆ ಗಾಢವಾಗಿ ಆಳವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ನಾವೇನು ಮಾಡ್ತೇವೆ? ಲೈಟ್ ಹಾಕ್ಕೊಂಡಿರ್ತೇವೆ ರಾತ್ರಿ ಮಲಗೋವರೆಗೂ, 8 9 ಗಂಟೆ 10 ಗಂಟೆವರೆಗೂ ಲೈಟ್ ಹಾಕ್ಕೊಂಡಿರ್ತೇವೆ. ಇದರಿಂದ ಏನಾಗುತ್ತೆ ಅಂತಂದರೆ melatonin ಪ್ರೊಡಕ್ಷನ್ ಸರಿಯಾಗಿ ಆಗ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆಗ ನಾವು ಮಲಗಿದ ಮೇಲೆ ಪ್ರೊಡಕ್ಷನ್ ಸ್ಟಾರ್ಟ್ ಆಗಬೇಕು. ಅದು ಆಗಿದ ನಂತರ ಎಷ್ಟೋ ಹೊತ್ತಿನ ನಂತರ ಅಲ್ಲಿ ಅದು ಪೀಕಿಗೆ ಹೋಗಬೇಕು. ಅಷ್ಟೊತ್ತಿಗೆ ಬೆಳಕು ಟೈಮ್ ಆಗಿಬಿಟ್ಟಿರುತ್ತೆ, ನಾವು ಏಳಬೇಕು. ಹಾಗಾಗಿ ನಾವು ಸಂಜೆ ಆದಷ್ಟು ಕಡಿಮೆ ಲೈಟನ್ನು ಬಳಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಅದಕ್ಕಿಂತ ಹೆಚ್ಚಾಗಿ ಬ್ಲೂ ಲೈಟ್ ಎಕ್ಸ್ಪೋಜರ್ ಸಿಕ್ಕಾಪಟ್ಟೆ ಹಾರ್ಮ್ ಮಾಡುತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ಸ್ಕ್ರೀನ್ ನೋಡೋದು, TV, mobile, ಕಂಪ್ಯೂಟರ್ಗಳನ್ನು ನೋಡೋದ್ರಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹಾಳಾಗುತ್ತೆ ಅಂತ. ಹಾಗಾಗಿ ಕನಿಷ್ಠ ಒಂದೆರಡು ತಾಸು, ಇದನ್ನು research ಆರ್ಟಿಕಲ್ಸ್ ಹೇಳ್ತವೆ, ಕನಿಷ್ಠ ಒಂದೆರಡು ತಾಸು ನಾವು ಇದು ಸ್ಕ್ರೀನ್ ನೋಡೋದನ್ನು ಬಿಡಬೇಕು ಮಲಗೋ ಮೊದಲು ಅಂತ. ಇದು ಒಂದಿನ ಮಾಡಿದ ತಕ್ಷಣ ಇವತ್ತು ನಾನು ಸ್ಕ್ರೀನ್ ನೋಡಲಿಲ್ಲ ಆದರೂ ನಿದ್ದೆ ಬರಲಿಲ್ಲ, ಹಂಗಾಗ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಿರಂತರವಾಗಿ ರೂಢಿಯನ್ನು ಬೆಳೆಸ್ಕೊಂಡ್ರೆ ರಾತ್ರಿ ಚೆನ್ನಾಗಿ ನಿದ್ದೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದೇನು ಅಂತಂದರೆ ಸ್ಲೀಪ್ ಶೆಡ್ಯೂಲ್ ಚೆನ್ನಾಗಿದ್ದರೆ melatonin ಬಿಡುಗಡೆ ಚೆನ್ನಾಗಾಗತ್ತೆ. ಅಂದರೆ melatonin ಹೇಗೆ ಅಂದರೆ, ನಾವು ನಿತ್ಯ ಒಂದು ನಮ್ಮ ಮನೆಯಲ್ಲಿ ದನಕ್ಕೆ ಪ್ರತಿನಿತ್ಯ ಆ ಸಮಯಕ್ಕೆ ನಾವು ಊಟ ಹಾಕಿದರೆ, ಅಥವಾ ಹುಲ್ಲು ಕೊಡೋದು ಏನೋ ಮಾಡ್ತೀವಲ್ಲ, ಆ ಥರ ಮಾಡ್ತಾ ಇದ್ದರೆ ಅವರು ಒಂದು 15 ನಿಮಿಷ ಲೇಟ್ ಆದರೆ ಅವು ಕೂಗ್ಲಿಕ್ಕೆ ಶುರು ಮಾಡ್ತವೆ, ನಂಗೆ ಹೊಟ್ಟೆಗೆ ಹಾಕಿ ಅಂತ. ಅದೇ ಥರ melatonin ಹೇಗೆ ಕೆಲಸ ಮಾಡುತ್ತೆ ಅಂತಂದರೆ, ನಾವು ನಿತ್ಯ ಆ ಟೈಮಿಗೆ ಕತ್ತಲು ಮಾಡಿ ಮಲಗಿದ್ವಿ ಅಂತಾದರೆ ಸರಿಯಾಗಿ ಆ ಟೈಮಿಗೆ ಸ್ವಲ್ಪ ಬೆಳಕಿದ್ರೂ ಕೂಡ ಬಿಡುಗಡೆ ಹೊಂದುತ್ತೆ ಅಂತ. ಹಾಗಾಗಿ ನಾವು ವೀಕೆಂಡ್ಸ್ ಇದ್ದರೂ ಕೂಡ, ಇವತ್ತು ಶನಿವಾರ ರಾತ್ರಿ, ಹಾಗಾಗಿ ನಾನು ರಾತ್ರಿ 1 ಗಂಟೆವರೆಗೂ 2 ಗಂಟೆವರೆಗೂ ಸಿನಿಮಾ ನೋಡ್ತೇನೆ, ಇನ್ನೇನು ಮಾಡ್ತೇನೆ ಅಂತ ಮಾಡಿದರೆ ಆ ಸೈಕಲ್ ಹಾಳಾಗತ್ತೆ. ಆದಷ್ಟು ಪ್ರಯತ್ನ ಮಾಡಬೇಕು. ಅಪರೂಪಕ್ಕೊಮ್ಮೆ ಅನಿವಾರ್ಯತೆ ಇದ್ದಾಗ ನಾವು ಅದನ್ನು ಡಿಸಪ್ಟ್ ಮಾಡ್ಬೋದು. ಮತ್ತು ಕೆಲವು research ಆರ್ಟಿಕಲ್ಸ್ ಏನು ಹೇಳ್ತವೆ ಅಂದರೆ, ನಾವು ಸಣ್ಣ ಬೆಳಕಂತಂದುಕೊಂಡ್ರೂ ಕೂಡ melatonin ಪ್ರೊಡಕ್ಷನಲ್ಲಿ ಅಷ್ಟು ಹಾರ್ಮ್ ಮಾಡ್ತಾ ಇರ್ತೇವೆ. ಹಾಗಾಗಿ ಸಾಧ್ಯವಾದಷ್ಟು ಪೂರ್ತಿ ಕತ್ತಲು ಮಾಡಬೇಕು ಅಂತ. ಇದಕ್ಕೆ ಏನು ಮಾಡಬೇಕು ಅಂತಂದರೆ, ನಾನು ರಾತ್ರಿಚರ್ಯ ಹೇಗಿರಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ. ಈ ವಿಡಿಯೋದ ಕೊನೆಯಲ್ಲಿ ಅದರ ಲಿಂಕ್ ಕೊಡೋಣ. ಅಲ್ಲಿ ನಾನು ರಾತ್ರಿಯ ಧ್ಯಾನದ ಬಗ್ಗೆ ಕೂಡ ಹೇಳಿದ್ದೆ. ನೀವು ರಾತ್ರಿಯ ಧ್ಯಾನವನ್ನು ಸ್ವಲ್ಪ ಯೋಚನೆ ಮಾಡಿ ಅದರ ಬಗ್ಗೆ. ರಾತ್ರಿ ಮಲಗೋಕೆ ಒಂದು 10 ನಿಮಿಷ ಮೊದಲು ನಮ್ಮ ಬೆಡ್ ಮೇಲೆ ಕುಳಿತುಕೊಂಡು ಆರಾಮಾಗಿ ಕಣ್ಣು ಮುಚ್ಚಿ ದೀರ್ಘ ಉಸಿರಾಟ ಮಾಡೋದ್ರಿಂದ, ಅಥವಾ ಆರಾಮಾಗಿ ನಾವು ಉಸಿರನ್ನು ಗಮನಿಸೋದು ಮಾಡೋದ್ರಿಂದ ಸಹಜವಾಗಿ ನಿದ್ದೆ ಚೆನ್ನಾಗಿ ಬರಲಿಕ್ಕೆ ಅನುಕೂಲ ಆಗುತ್ತೆ, melatonin ಪ್ರೊಡಕ್ಷನ್ ಹೆಚ್ಚಾಗುತ್ತೆ. ಯಾಕೆಂದರೆ ಸಾಮಾನ್ಯವಾಗಿ ನಾವು ಎಷ್ಟೇ ಥಿಯರಿ ಹೇಳಿದರೂ ಕೂಡ ಸ್ವತಃ ನನಗೆ ಕೂಡ ರಾತ್ರಿ ಮಲಗೋವರೆಗೂ ಬೆಳಕು ನೋಡದೇ ಇರಲಿಕ್ಕೆ ಆಗೋದಿಲ್ಲ. ನಾವು ಏನೇನೋ ಕೆಲಸ ಮಾಡ್ತಾ ಇರ್ತೇವೆ, ಅಥವಾ ಲೈಟ್ ಹಾಕೊಂಡಿರುತ್ತೆ ಮನೆಯಲ್ಲಿ, ಕತ್ತಲು ಪೂರ್ತಿಯಾಗಿರೋದಿಲ್ಲ, ಹಿಂದಿನ ಕಾಲದ ಥರ ಚಿಕ್ಕ ಬೆಳಕಿನಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ರಾತ್ರಿ ಮಲಗಿದಾಗ 10-15 ನಿಮಿಷ ನಾವು ಧ್ಯಾನ ಮಾಡಬೇಕು. ಇನ್ನು ಕೊನೆಯದಾಗಿ ಈ seretonin, melatonin ಇದರಲ್ಲಿ ವ್ಯತ್ಯಾಸ ಆದರೆ, ಬಿಡುಗಡೆಯಲ್ಲಿ ವ್ಯತ್ಯಾಸ, ಪ್ರಮಾಣದಲ್ಲಿ ವ್ಯತ್ಯಾಸ ಆದರೆ ಏನೇನು ಸಮಸ್ಯೆಗಳಾಗ್ತವೆ ಅದನ್ನು ತಿಳ್ಕೊಂಡ್ರೆ ಮತ್ತು ಅದಕ್ಕೆ ಏನು ಮಾಡಬೇಕು ಅಂತ ಅರ್ಥ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮೊದಲನೇದಾಗಿ ನಮ್ಮ ನಿದ್ದೆಯ ಕ್ವಾಲಿಟಿ ಹಾಳಾಗೋಗುತ್ತೆ. 7-8 ತಾಸು ನಿದ್ದೆ ಮಾಡಿದರೂ ಕೂಡ ಫ್ರೆಶ್ನೆಸ್ ಫೀಲಿಂಗ್ ಇರಲ್ಲ. ಎರಡನೇದಾಗಿ ಬೆಳಿಗ್ಗೆ ಬೇಗ ಏಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಸಂಕಲ್ಪ ಮಾಡ್ತೇವೆ ರಾತ್ರಿ ಮಲಗುವಾಗ, ನೀವು ನಾಳೆಯಿಂದ ಬೆಳಗ್ಗೆ 4 ಗಂಟೆಗೆ ಏಳಬೇಕು ಅಂತ, ಹಾಗಾಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಾವು ನಿದ್ದೆಯ ಗುಂಗಲ್ಲೇ ಇರ್ತೇವೆ. ಮತ್ತು ಮೂರನೇದಾಗಿ ಲ್ಯಾಕ್ ಆಫ್ ಅಲರ್ಟ್ನೆಸ್ ಇರುತ್ತೆ, ಅಂದರೆ ಇಡೀ ದಿನ ಒಂದು ಅಲರ್ಟ್ ಆಗಿ ಉತ್ಸಾಹದಿಂದ ಇರಲಿಕ್ಕೆ ಸಾಧ್ಯ ಆಗಲ್ಲ. ಮತ್ತು ಸ್ಟ್ರೆಸ್, ಆಂಗ್ಸೈಟಿ, depression ಅಂತಹ ಸಮಸ್ಯೆಗಳು ಹೆಚ್ಚೆಚ್ಚಾಗಲಿಕ್ಕೆ ಶುರುವಾಗ್ತವೆ. ಚಿಕ್ಕ ಚಿಕ್ಕ ವಿಷಯಕ್ಕೂ ನಮಗೆ ಖಿನ್ನತೆ, ಉದ್ವೇಗ ಬರಲಿಕ್ಕೆ ಕಾರಣ ಆಗುತ್ತೆ. ನಮ್ಮ ಮೆಮೊರಿ ಪವರ್ ಕಡಿಮೆ ಆಗೋದು, ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಆಗೋದು, ಚಿಕ್ಕ ಚಿಕ್ಕದಕ್ಕೂ ಸಿಟ್ಟು ಬರೋದು, ಇಂಥದ್ದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗ್ತವೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸರ್ಕ್ಯಾಡಿಯನ್ ರಿದಮ್ ಹಾಳಾಗುತ್ತೆ. ಸರ್ಕ್ಯಾಡಿಯನ್ ರಿದಮ್ ಬಗ್ಗೆನೇ ಒಂದಿನ ಮಾತಾಡೋಣ. ಸರ್ಕ್ಯಾಡಿಯನ್ ರಿದಮ್ ಅಂತಂದರೆ ನಮ್ಮ ಒಳಗಡೆ ಇರುವ ಗಡಿಯಾರ ಅಂತ. ಅಂದರೆ ಇಡೀ ದಿನದಲ್ಲಿ ಈ ಮನುಷ್ಯನಿಗೆ ಏನೇನು ಆಗಬೇಕು ಅನ್ನೋದನ್ನು ನಿರ್ಧಾರ ಮಾಡುವಂಥದ್ದು. ಇದಕ್ಕೆ ನೊಬೆಲ್ ಅವಾರ್ಡ್ ಕೂಡ ಸಿಕ್ಕಿದೆ. ಸೊ ಈ ಸರ್ಕಾಡಿಯನ್ ರಿದಮ್ ಚೆನ್ನಾಗಿದ್ದರೆ ನಮ್ಮ ಲೈಫ್ ಬೊಂಬ್ಯಾಟ್ ಆಗಿರುತ್ತೆ. ಇಲ್ಲದೆ ಹೋದರೆ ಹಗಲಿನಲ್ಲಿ ನಿದ್ದೆ, ರಾತ್ರಿಯಲ್ಲಿ ಎಚ್ಚರ, ಯಾವಾಗ ನಾವು ಫ್ರೆಶ್ ಆಗಿರಬೇಕು ಆವಾಗ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟಲ್ಲಿ ನಮ್ಮ ಕಾಲ ಹಾಳಾಗುತ್ತೆ. ನಮ್ಮ ಟೈಮೇ ಸರಿ ಇಲ್ಲ ಅಂತ ಹೇಳ್ತೀವಲ್ಲ, ಟೈಮ್ ಸರಿ ಇಲ್ಲ ಅಂತಂದರೆ ಅರ್ಥ ಗಡಿ ಅಲ್ಲಿ ಹೊರಗಡೆ ಟೈಮ್ ಸರಿ ಇಲ್ಲ ಅಂತಲ್ಲ, ನಮ್ಮ ಒಳಗಡೆಯ ಟೈಮ್, ಇಂಟರ್ನಲ್ ಕ್ಲಾಕ್ ಸರಿ ಇಲ್ಲ ಅಂತ. ಈ ಟೈಮ್ ಸರಿ ಇಲ್ಲದೆ ಹೋದರೆ ಯಾವ ಟೈಮು ಸರಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಟೈಮ್ ಸರಿಯಾಗಿರಬೇಕು. ಅವ್ನ ಟೈಮ್ ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀವಲ್ಲ, ಸೊ ನಮ್ಮ ಟೈಮ್ ಚೆನ್ನಾಗಿರಬೇಕು ಅಂತಂದರೆ ನಾವು ಇದೆಲ್ಲವನ್ನ ಪಾಲನೆ ಮಾಡಬೇಕು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೆಲ್ಪ್ ಆಗ್ತದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ನಿಮ್ಮ ಅಭಿಪ್ರಾಯಗಳನ್ನು comment ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ.